ಲೋಕೋಪಯೋಗಿ ಇಲಾಖೆಯ ನಿರ್ಲಕ್ಷ್ಯ. ಹಳೆ ತಾಲೂಕು ಕಚೇರಿ ಕಟ್ಟಡ ದುರಸ್ತಿ ಕಾರ್ಯ, ನೇತಾಡುವ ವಿದ್ಯುತ್ ವೈರ್ ಹಾಗೂ ಕಟ್ಟಡಕ್ಕೆ ಸುಣ್ಣ ಬಣ್ಣ ಬಳಸುವಂತೆ ಲೋಕೋಪಯೋಗಿ ಇಲಾಖೆ ಅಧಿಕಾರಿಗೆ ಶಾಸಕ ಟಿ ರಘುಮೂರ್ತಿ ತಾಕೀತು ಮಾಡಿದರು. ಇವರು ನಗರದ ತಾಲೂಕು ಕಚೇರಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಹಳೆ ತಾಲೂಕು ಕಚೇರಿ ದುರಸ್ತಿ ಕಾಮಗಾರಿ ವೀಕ್ಷಿಸಿ ಮಾತನಾಡಿದರು. ತಾಲೂಕು ಕಚೇರಿ ಆವರಣದೊಳಗೆ ಸಾರ್ವಜನಿಕರ ವಾಹನಗಳಿಗೆ ನಿಷೇಧ ಮಾಡಿ ಕಾಂಪೌಂಡ್ ಹೊರಗಡೆ ನಿಲುಗಡೆ ವ್ಯವಸ್ಥೆ ಮಾಡಿ ಕಚೇರಿ ಆವರಣದಲ್ಲಿ ಕಟ್ಟಡಕ್ಕೆ ಅಪಾಯವಿದ್ದಂತೆ ಅಲ್ಲಲ್ಲಿ ನೆರಳು ನೀಡುವ ಗಿಡಗಳನ್ನ ನೆಡುವ ಮೂಲಕ ಅಲ್ಲಲ್ಲಿ ಕಚೇರಿಗೆ ಬರುವ ಸಾರ್ವಜನಿಕರು ಕುಳಿತುಕೊಳ್ಳಲು ಸಿಮೆಂಟ್ ಬೆಂಚ್ಗಳನ್ನು ಹಾಕುವಂತೆ ಲೋಕೋಪಯೋಗಿ ಇಲಾಖೆ ಎಇಇ ವಿಜಯ ಭಾಸ್ಕರ್ಗೆ ಸೂಚಿಸಿದರು. ಸರ್ಕಾರಿ ಶಾಲೆಗಳ ನೂತನ ಕಟ್ಟಡಗಳ ಕಾಮಗಾರಿ ಪೂರ್ಣಗೊಳಿಸಿ ಪೂರ್ಣಗೊಂಡ ಕಟ್ಟಡಗಳಿಗೆ ಬಣ್ಣ ಸುಣ್ಣ ಬಳಸುವಂತೆ ನಿರ್ಮಿತ ಕೇಂದ್ರದ ಇಂಜಿನಿಯರ್ ಹಾಗೂ ವಿವಿಧ ಇಲಾಖೆ ಅಧಿಕಾರಿಗಳಿಗೆ ಸೂಚಿಸಿದರು. ಜನವರಿ ಅಥವಾ ಫೆಬ್ರವರಿ ತಿಂಗಳಲ್ಲಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕಾಮಗಾರಿಗಳ ಉದ್ಘಾಟನೆ ನೆರವೇರಿಸಲು ಬರಲಿದ್ದು, ಕೈಗೆತ್ತಿಕೊಂಡ ಅಭಿವೃದ್ಧಿ ಕಾಮಗಾರಿಗಳನ್ನು ಪೂರ್ಣಗೊಳಿಸುವಂತೆ ಸೂಚಿಸಿದರು. ಈ ಸಂದರ್ಭದಲ್ಲಿ ತಹಸೀಲ್ದಾರ್ ರೆಹಾನ್ ಪಾಷಾ, ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿ ಮಾರಿ ದೇವಲ ನಸೈಕ, ಬಿಸಿಎಂ ಅಧಿಕಾರಿ ರಮೇಶ್, ಪೌರಾಯುಕ್ತ ಜಗ್ಗಾರೆಡ್ಡಿ, ಎಸ್ಟಿ ಇಲಾಖೆ ಅಧಿಕಾರಿ ಶಿವರಾಜ್ ಇತರರು ಉಪಸ್ಥಿತರಿದ್ದರು. Mounesh Acharya, N K S T V four.
ಮಧ್ಯ ಮಧ್ಯ ಬೆಂಚ್ಗಳು ಹಾಕೋದು, ಮಧ್ಯ ಮಧ್ಯ ಬೆಂಚ್ಗಳು ಹಾಕ್ಬೇಕು. ಹಿಂಗೆ ಆಚೆ ಈಚೆ ಬರ್ತಾವಲ್ಲ ಆ ಗಿಡಗಳೇನಿದೆಲ್ಲ, ಒಂದ್ ಗಿಡ ಒಂದ್ ಗಿಡ ಮಧ್ಯೆ ಐತಲ್ಲ, ಅದಕ್ಕೆ ಮಧ್ಯೆ ಹಾಕ್ರಿ, ಇಲ್ಲ ಹಿಂದಕ್ಕೆ ಹಾಕ್ರಿ. ಮುಂದೆ ಅದು ನೆರಳಾದಾಗ ಇದು ಬರ್ತದೆ, ಹಿಂದಕ್ಕೆ ಹಾಕ್ಬಿಡಿ. ಈ ಕಾಂಪೌಂಡ್ ಪಕ್ಕಕ್ಕೆ ಆ ಮರ ಗಿಡಗಳೇನಿದೆಲ್ಲ ಅದು ಡೌನ್ ಮಾಡಿಬಿಟ್ಟು ಉಳಿದಿದ್ದೆಲ್ಲ ಇದನ್ನ ಮಾಡಿ. ಆಮೇಲೆ ಒಂದ್ ಎರಡು ಹಿಂಗ್ ಮಾಡ್ರಿ ಮಧ್ಯ ಎಲ್ಲ ಫುಲ್ ಇರ್ತದೆ, ಎಲ್ಲಿ ಬೇಕಾದ್ರೆ ಹಾಕೋದು. ಹಾ, ಅಂದ್ರೆ ಗಟ್ಟಿ ಇರ್ಬೇಕು. ಆಮೇಲೆ ನೋಡ್ರಿ, ಫೋರ್ ವೀಲರ್ಸ್ ಎಲ್ಲ ಇಲ್ಲಿ ಒಳಗ್ ಬರೋದ್ ಬೇಡ.
ಸರ್, ಗೇಟ್ ಹಾಕ್ಸ್ಕೊಡ್ತೀವಿ ಸರ್ ನಾವು.
ಹಾ
ಗೇಟ್ ಹಾಕ್ಸಿ ನಮ್ಮ ನಮ್ಮ ತೋರಿಸ್ತೀವಿ ಸರ್ ಒಬ್ಬರಿಗೆ.
ಹಾ
ಬರೀ ಮೋಟರ್ ಬೈಕ್ಸ್ ಮಾತ್ರ ಒಳಗೆ ಬರಂಗಿಲ್ಲ, ಫೋರ್ ವೀಲರ್ಸ್ ಯಾವುದು ಒಳಗೆ ಬರಂಗಿಲ್ಲ.
ಹಾ ಫೋರ್ ವೀಲರ್ಸ್ ಯಾರು ಇವೆಲ್ಲ?
ಸಬ್ ರಿಜಿಸ್ಟರ್ ಆಫೀಸಿಗೆ ಬರೋಲ್ಲ.
ಸಬ್ ರಿಜಿಸ್ಟರ್ ಆಫೀಸ್ಗೆ ಅಲ್ಲೊಂದ್ ಸ್ವಲ್ಪ ಜಾಗ ಇದೆಯಲ್ಲ, ಅಲ್ಲೊಂದ್ ಸ್ವಲ್ಪ ಇದು ಮಾಡಿಸ್ಕೊಡ್ರಿ, ಅದೊಂದ್ ಸ್ವಲ್ಪ ಪೇವರ್ಸ್ ಎಲ್ಲ ಮಾಡ್ಕೊಡ್ರಿ. ಹಾ ಏನಪ್ಪಾ, ಹಾ ಹಿಂದ್ಗಡೆದು ಅದು ಅದೇನಿದೆಯಲ್ಲ
ಸೊ ಇದನ್ನ ಆನ್ಲೈನ್ ಮುಖಾಂತರ ಮಾಡಬೇಕು ಅಂತ ಗೌರ್ಮೆಂಟ್ ಕಡೆಯಿಂದ ಆರ್ಡರ್ ಮಾಡ್ತಾ ಇದ್ರು. ಸೊ ಅದನ್ನ ಆ ಪ್ರೋಸೆಸ್ ಹೇಗೆ ನಡೆಯುತ್ತೆ ಅಂತ ಹೇಳ್ತೀನಿ. ಸೊ ಫಸ್ಟ್ ಇದರಲ್ಲಿ ವಿ ಎ ಮೈನ್ ಮೇಜರ್ ಆಗಿ ವಿ ಎ ರೋಲ್ ಜಾಸ್ತಿ ಇದೆ. ಸೊ ಅವ್ರಿಗೆ ಬೋತ್ ವೆಬ್ ಅಪ್ಲಿಕೇಶನ್ ಮತ್ತು ಮೊಬೈಲ್ ಅಪ್ಲಿಕೇಶನ್ ಇರುತ್ತೆ. ಸೊ ಮೊಬೈಲ್ ಅಪ್ಲಿಕೇಶನ್ ಮುಖಾಂತರ ಅವ್ರು ಏನು ಮಾಡ್ತಾರೆ ಅಂದರೆ, ಪ್ರತಿಯೊಬ್ಬರದ್ದು ರೈತರದು ಯಾ ಯಾರು ಸಾಗುವಳಿದು ಸಕ್ರಮಕ್ಕೆ ಅರ್ಜಿ ಹಾಕ್ತಾರೆ ಅವ್ರದ್ದು ಡೀಟೇಲ್ಸ್ ಎಲ್ಲ ತಗೊಂಡು
ಮೊಬೈಲ್ ಅಪ್ಲಿಕೇಶನ್ ಅಂದ್ರೆ ಮೊಬೈಲ್ಗೆ ಹಾಕ್ಕೊಡ್ಬೇಕು ಅದು.
ಹಾಂ ಮೊಬೈಲ್ ಅಪ್ಲಿಕೇಶನ್.
ಯಾರು ಒಬ್ರು ಕೊಡಿ, ಮೊಬೈಲ್ ಇಟ್ಕೊಡಿ ಯಾರು.
ಯಾರು ವಿ ಎ ಒಬ್ರು ಯಾರು ಬನ್ನಿ.
ಅಂದ್ರೆ ಗಡಿನ ಮ್ಯಾಪ್ ಮಾಡ್ತಾರೆ ಜಿಯೋ ಫೆನ್ಸಿಂಗ್ ಮುಖಾಂತರ. ಸೊ ಅದು ಗೂಗಲ್ ಗೂಗಲ್ ಕ್ರೋಮ್ ಮುಖಾಂತರ ಅದು ಕ್ಯಾಪ್ಚರ್ ಆಗುತ್ತೆ. ಸೊ ಎಷ್ಟು ವರ್ಷ nineteen ninety ninety four nineteen seventy four ಇಂದಲೂ ಕೂಡ ಅದು ಕ್ಯಾಪ್ಚರ್ ಆಗುತ್ತೆ. ಸೊ ಇವ್ರೇನ್ ಸೊ ಅದು ರೆಡ್ ಮಾರ್ಕ್ ಅಲ್ಲಿ ಕ್ಯಾಪ್ಚರ್ ಮಾಡ್ಕೊಂಡು ಅದನ್ನ ಸೇವ್ ಮಾಡ್ಕೊತಾರೆ. ನೆಕ್ಸ್ಟ್ ಅದು R D number, caste certificate R D number enter ಮಾಡ್ತಾರೆ. ಮತ್ತೆ ರೇಷನ್ ಕಾರ್ಡ್ ನಂಬರ್ನ ಎಂಟರ್ ಮಾಡಿ ಸೇವ್ ಮಾಡಿ ಅದು ಸೊ ಪುಷ್ ಮಾಡಿದಾಗ ಇವ್ರೇನ್ ಡೀಟೇಲ್ಸ್ ಎಂಟರ್ ಮಾಡ್ತಾರೆ. ಸೊ ಅದನ್ನೆಲ್ಲ R I R L ಅಲ್ಲಿ ಓಪನ್ ಮಾಡ್ಕೊಂಡಾಗ ಆ ಮಾಡ್ಕೊಂಡಿರೋದು ಮ್ಯಾಪ್ ಗಡಿ ಏನು ಕ್ಯಾಪ್ಚರ್ ಮಾಡ್ಕೊಂಡಿರ್ತಾರೆ ಅದು ಕರೆಕ್ಟ್ ಆಗಿದೆಯಾ ಅನ್ನೋದನ್ನ ಚೆಕ್ ಮಾಡ್ತಾರೆ.